ಎಲ್ಲರಿಗೂ ನಮಸ್ಕಾರ. ನಾನು Sharanu Chetty, ವೃತ್ತಿಯಿಂದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ, ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಗೋಲಗೇರಿ ನಮ್ಮೂರು. ಪ್ರವೃತ್ತಿಯಿಂದ ನಾನು ಸಾಹಿತಿ, ವ್ಯಂಗ್ಯಚಿತ್ರಕಾರ, ಗಾಯಕನಾಗಿ ಕ್ರಿಯಾಶೀಲನಾಗಿದ್ದೇನೆ. ನಾನೀಗ ತಮಗೆ ಪರಿಚಯಿಸುತ್ತಿರುವಂತಹ ವಿನೂತನ ಪುಸ್ತಕ ಅನನ್ಯತೆ ಅರಿಯಿರಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿವರ್ತನಾ ಗುರು ಎಂದೇ ಖ್ಯಾತಿ ಗಳಿಸಿರ್ತಕ್ಕಂಥ, ದೂರದರ್ಶನ ಚಂದನ ವಾಹಿನಿಯ ಅತ್ಯದ್ಭುತ ನಿರೂಪಕರಾಗಿರ್ತಕ್ಕಂಥ, ಹಿರಿಯ ಸನ್ಮಿತ್ರರಾಗಿರ್ತಕ್ಕಂಥ Jayaprakash Nagathihalliಯವರು ಹೊರತಂದಿರುವಂತಹ ಈ ನೂತನ ಪುಸ್ತಕವೇ ಅನನ್ಯತೆ ಅರಿಯಿರಿ. ಶ್ರೀಯುತರು ಮತ್ತು ನಾನು ಪರಿಚಯ ಆಗಿದ್ದು ಒಂದು ಘಟನೆಯನ್ನು ನಾನಿಲ್ಲಿ ಹೇಳಲೇಬೇಕು. ವಿಜಯಪುರದ ಚಾಣಕ್ಯ ಕರಿಯರ್ ಅಕಾಡೆಮಿಯ ನಿರ್ದೇಶಕರಾಗಿರ್ತಕ್ಕಂಥ ಪೂಜ್ಯ ಗುರುಗಳಾದ ಎನ್.ಎಂ. ಬಿರಾದರ್ ಅವರ ಸಲಹೆ, ಮಾರ್ಗದರ್ಶನ, ಸಹಕಾರದಿಂದ ಶ್ರೀಯುತರ ನನ್ನ ಪರಿಚಯವಾಯಿತು. ಈ ಪರಿಚಯದಿಂದ ದೂರದರ್ಶನ ಚಂದನ ವಾಹಿನಿಯಲ್ಲಿ ಹಲೋ ಗೆಳೆಯರೇ ನೇರ ಪ್ರಸಾರ ಸಂದರ್ಶನವೂ ಕೂಡ ನನ್ನದು ಮೂಡಿ ಬಂದಿತು. ಇದರೊಂದಿಗೆ ಶ್ರೀಯುತರು ತಮ್ಮ ಪುಸ್ತಕವಲ್ಲದೆ ತಮ್ಮ ಸ್ನೇಹ ಬಳಗದ ಖ್ಯಾತ ಲೇಖಕರ ಪುಸ್ತಕಗಳಿಗೆ ನನ್ನಿಂದ ರೇಖಾಚಿತ್ರಗಳನ್ನು ಬರೆಸಿದ್ದು ಕೂಡ ಒಂದು ನನ್ನ ಪಾಲಿಗೆ ಒದಗಿ ಬಂದ ಸುವರ್ಣ ಅವಕಾಶ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅನನ್ಯತೆ ಅರಿಯಿರಿ ಪುಸ್ತಕದಲ್ಲಿಯೂ ಕೂಡ 24 ಅಧ್ಯಾಯಗಳಿದ್ದು, ಈ 24 ಅಧ್ಯಾಯಗಳಿಗೂ ಕೂಡ ಲೇಖಕರಾಗಿರ್ತಕ್ಕಂಥ Jayaprakash Nagathihalliಯವರು ನನಗೆ ರೇಖಾಚಿತ್ರ ಬರೆಯುವಂಥ ಸುವರ್ಣ ಅವಕಾಶ ಕಲ್ಪಿಸಿದ್ದಕ್ಕೆ ನಾನು ಅವರಿಗೆ ಕೃತಜ್ಞನಾಗಿರ್ತೇನೆ. ಇದರಲ್ಲಿ 24 ಅಧ್ಯಾಯಗಳಲ್ಲಿ ಅನನ್ಯತೆಯನ್ನು ರೂಢಿಸಿಕೊಂಡು ಹೇಗೆ ನಮ್ಮ ವ್ಯಕ್ತಿತ್ವವನ್ನು ವಿಕಸನಗೊಳಿಸುವಂತಹ ಹಾದಿ ಅದೇ ಥರನಾಗಿ ನಮ್ಮ ವ್ಯಕ್ತಿತ್ವಕ್ಕೆ ಹೇಗೆ ನಾವು ಪಾಲಿಷ್ ಮಾಡ್ತಾನೆ ಇರಬೇಕು ಮತ್ತು Jayaprakash Nagathihalli ಅವರಿಗೆ ಇರ್ತಕ್ಕಂಥ ಈ ಒಂದು ಫ್ರೆಶ್ ವ್ಯಕ್ತಿತ್ವ, ಸದಾ ನಗುಮುಖದಿಂದ ಇರುವಂತಹ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ನಾವು ಕೂಡ ಹೇಗೆ ರೂಪಿಸಿಕೊಳ್ಳುವುದು ಅನ್ನುವುದರ ಕುರಿತಾಗಿ ಈ ಪುಸ್ತಕ ಓದಿದರೆ ಸಾಕು, ಖಂಡಿತ ನೀವು ಅನನ್ಯತೆ ವ್ಯಕ್ತಿತ್ವದೊಂದಿಗೆ ಬದಲಾಗುತ್ತೀರ ಅನ್ನುವಂಥ ಭರವಸೆಯನ್ನು ನಾನು ನೀಡ್ತೇನೆ. ಇದರೊಂದಿಗೆ ಈ ಪುಸ್ತಕದಲ್ಲಿ ವಿಭಿನ್ನತೆ ಅರಿಯಿರಿ ಅನ್ನುವಂತಹ ಒಂದು ಶೀರ್ಷಿಕೆಯಲ್ಲಿ ವಿಭಿನ್ನತೆಯಲ್ಲಿ ಶ್ರೇಷ್ಠತೆ ಗುರುತಿಸಿಕೊಂಡಿರ್ತಕ್ಕಂಥ Sharanu Chetty ಎಂಬ ಶೀರ್ಷಿಕೆಯಲ್ಲಿ ನನ್ನ ಪರಿಚಯಾತ್ಮಕ ಸಂದರ್ಶನವನ್ನು ಕೂಡ ಶ್ರೀಯುತರು ದಾಖಲಿಸಿರುವುದು ನನ್ನ ಸೌಭಾಗ್ಯವೇ ಸರಿ ಅಂತ ಹೇಳಬಹುದು. ಶ್ರೀಯುತರಿಗೆ ನಾನು ಸದಾ ಆಭಾರಿಯಾಗಿರುತ್ತೇನೆ ಈ ಒಂದು ಅವಕಾಶಕ್ಕಾಗಿ. ಇದರೊಂದಿಗೆ ಈ ಪುಸ್ತಕವನ್ನು ಸಂಪೂರ್ಣ ಓದಿ ಲೇಖಕರಿಗೆ ತಮ್ಮ ತಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸುವುದು ಕೂಡ ಬಹಳ ಪ್ರಾಮುಖ್ಯತೆ ಪಡೆಯುತ್ತದೆ. ಪುಸ್ತಕವನ್ನು ಓದಿ ತಮ್ಮಲ್ಲಿರ್ತಕ್ಕಂಥ ಧನಾತ್ಮಕ ಚಿಂತನೆಯೊಳಗೆ ತಾವು ಕೂಡ ಅನನ್ಯ ವ್ಯಕ್ತಿತ್ವದೊಂದಿಗೆ ಜಗತ್ತಿಗೆ ಗುರುತಿಸಿಕೊಳ್ಳಂತ ಹೇಳುತ್ತಾ, ನಾನು ಕೂಡ Jayaprakash Nagathihalli ಒಂದು ವ್ಯಕ್ತಿತ್ವ ವಿಕಸನದ ತರಬೇತಿಯಾಗಿರಬಹುದು, ಅವರ ಒಂದು ವಿಡಿಯೋಗಳಿಂದ ಸಾಕಷ್ಟು ಕಲಿತಿದ್ದೇನೆ. ನಾನು ದೈಹಿಕವಾಗಿ ವಿಕಲಚೇತನಾದರೂ ಕೂಡ ನಾನು ಜಿಗುಪ್ಸೆ ಖಿನ್ನತೆಯಿಂದ ಮೂಲೆ ಸೇರದೆ ನನ್ನಲ್ಲಿರ್ತಕ್ಕಂಥ ಒಂದು ವ್ಯಂಗ್ಯಚಿತ್ರಕಲೆ ಸಾಹಿತ್ಯದ ಪ್ರತಿಭೆಯಿಂದ ಮತ್ತು Jayaprakash Nagathihalli ಒಂದು ಪ್ರೇರಣಾತ್ಮಕ ಮಾತುಗಳು ಮತ್ತು ಅವರ ಬರಹಗಳಿಂದ ಪ್ರೇರಿತನಾಗಿ ನಾನು ಸಾಕಷ್ಟು ಕ್ರಿಯಾಶೀಲನಾಗಿ ಕಾರ್ಯೋನ್ಮುಖನಾಗಿದ್ದೇನೆ. ನನ್ನಂತೆ ತಾವು ಕೂಡ ಈ ಪುಸ್ತಕವನ್ನು ಓದಿ ತಾವು ಕೂಡ ಅದ್ಭುತ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸದಾ ಹಸನ್ಮುಖಿಯಾಗಿ ಬದುಕಿ ಜೀವಿಸಿ ಅಂತ ಹೇಳುತ್ತಾ, ಶ್ರೀಯುತ Jayaprakash Nagathihalli ಇಂತಹ ಅತ್ಯಮೂಲ್ಯ ಕೃತಿಗಳನ್ನು ನಾಡಿಗೆ ಮತ್ತಷ್ಟು ಪರಿಚಯಿಸುತ್ತಾ ಹೋಗಬೇಕನ್ನೋದು ನಾನು ಒಬ್ಬ ಅಭಿಮಾನಿಯಾಗಿ ಆಶಿಸ್ತೇನೆ. ಶ್ರೀಯುತರಿಗೆ ಸದಾ ಶುಭವಾಗಲಿ. ಎಲ್ಲರೂ ಓದಿರಿ. ನಿಮ್ಮ ಒಂದು ಪುಟ್ಟ ಗ್ರಂಥಾಲಯದಲ್ಲಿ ಈ ಅನನ್ಯತೆ ಅರಿಯಿರಿ ಎಂಬ ಪುಸ್ತಕಕ್ಕೆ ಪುಟ್ಟ ಜಾಗವನ್ನು ಕಲ್ಪಿಸಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಪುಸ್ತಕವನ್ನು ಉಡುಗೊರೆ ರೂಪದಲ್ಲಿ ಕೂಡ ಕೊಡುವ ಮೂಲಕ ಓರ್ವ ಅನನ್ಯ ವ್ಯಕ್ತಿಯಾಗಿ ನೀವು ಕೂಡ ಜಗತ್ತಿಗೆ ಕಾಣಿರಿ ಎಂದು ಹೇಳುತ್ತಾ, ಲೇಖಕರಾಗಿರ್ತಕ್ಕಂಥ Jayaprakash Nagathihalli ನಾನು ಶುಭಾಶಯಗಳನ್ನು ಕೋರುತ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಆಲಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.